ಧನು ಏನೋ ಬೆಳಗ್ಗೆ ಹೋದನ್ ಬರೇ ಇಲ್ಲ. ಹಾಂ, ಏಯ್ ವಿಘ್ನೇಶ್ವ, ವಿಘ್ನ, ಅಪ್ಪ ಎಲ್ಲಮ್ಮ? ನಿಮ್ಮ ಪಪ್ಪ ಎಲ್ಲಿ ಪಪ್ಪ? ಓಹೋ, ಎಲ್ಲ ಗೊತ್ತಾದಮ್ಮ ಇದಕ್ಕೆ. ಕಳ್ಳ ಇದು ಕಳ್ಳ. ವಾ, ಇವಾಗ ತಾನೇ ಜ್ಞಾಪಿಸ್ಕೊಂತ ಇದ್ನಲ್ಲಪ್ಪ, ಏನು ಇಷ್ಟೊತ್ತ ಬರೋದು? ಹಾ, ಅಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ ಅಂತ ಹೋದವನು ಇಷ್ಟೊತ್ತ ಬರೋದು? ಪಾಪ ಅವಳಕ ಅಲ್ಲಿ ಎಷ್ಟು ದಿನ ಆಯ್ತು ಹೋಗಿ? ಹಾ, ಅಲ್ಲಿ ಫೋನ್ ಮಾಡಿದ್ರೆ ಫೋನ್ ಎತ್ತನ ಮಾತಾಡ್ಬೇಕು ತಾನೆ? ಫೋನ್ ಎತ್ತಿ ಮಾತಾಡ್ತಿದ್ರೆ ನಾವೇನಂತ ತಿಳ್ಕೊಳೋದು? ಎಲ್ಲಿದ್ರಾ ನಿಮ್ಮ ಅಪ್ಪನ? ಎದನು ನೋಡಪ್ಪ, ನಿಮ್ಮ ತಾತನಿಗೆ ಇವತ್ತು ಮನೆಗೆ ಜ್ಞಾಪಕ ಬಂದದೆ. ಅಯ್ಯ, ಏನ್ ಅನ್ಕೊಳೋದು ಹೇಳು, ಏನ್ ಅನ್ಕಂತೀಯ? ಹೋಗ್ಬಿಟ್ನು ಅಂತ ಅನ್ಕೊಂಬಿಡು. ಧನು, ಏನ್ ಮಾತಂತ ಮಾತಾಡ್ತಾ ಇದ್ಯಾ? ಬುದ್ಧಿ ಆಯ್ತಾ ನಿಂಗೆ? ಹೋಗ್ಲಿ ಬಿಡಮ್ಮ, ಇಂಥವ್ರು ಬದುಕಿರೋದಕ್ಕಿಂತ ಹೋಗೋದ ಮೇಲೂ. ಯಾಕೋ ಏನೇನೋ ಮಾತಾಡ್ತಾ ಇದ್ಯಾ? ಹಾ, ಬೀಳ್ತೀಯಪ್ಪ ಬೀಳ್ತೀಯಾ? ಇಂದ ಮಗುನ ಎತ್ಕೋ.
ಏನಪ್ಪ ಏನು?
ಹಲೋ, ಎಲ್ಲಿದ್ರ ನಿಮ್ಮ ಅಪ್ಪನ? ಹಾ, ನಂಗೆ ಎಷ್ಟು ತಿಂಗಳಾಗಿತ್ತು ಹೇಳದ, ಏನೋ ಹೆಚ್ಚು ಕಮ್ಮಿ ಆಯ್ತೋ ಏನೋ ಅಂತ. ಎಲ್ಲಿದ್ನ ನಿಮ್ಮ ಅಪ್ಪನ? ಎಲ್ಲಿದ್ದೆ ನೀನು ಇಷ್ಟದಿಂದ? ನನ್ನೇನು ಕೇಳ್ತೀಯಾ? ನಿನ್ ಗಂಡನ ಕೇಳೋಗೋ. ಧನು, ಕಪಾಳ ಕೊಡ್ತೀನಿ ನೋಡ್ಕೋ. ಏನು ಮಾತಿಗೆ ಮರ್ಯಾದೆ ಇಲ್ದೆ ಮಾತಾಡ್ತಾ ಇದೀಯಾ? ಏಕೆ ಏನಾಯ್ತು ಇವತ್ತು ನಿನ್ಗೆ? ಹಾ, ಏನಾಯ್ತು ಅಂತ ನಿನ್ ಗಂಡನ್ನೇ ಕೇಳು ಅಂತ ಹೇಳಿದ್ದು. ಬೀಳ್ತಾವ ಇವಾಗ ಏಟೋ, ಮರ್ಯಾದೆ ಇರ್ಲಿ ತಂದೆ ಅನ್ನೋದು. ಎಲ್ಲಿದ್ರಿ ಇಷ್ಟು ದಿವಸದಿಂದ? ಹಾ, ಫೋನ್ ಮಾಡ್ತಾ ಇದ್ರಿ ತಾನೇ ನಾವೆಲ್ಲನೂ? ಫೋನ್ ಎತ್ತಿದ್ರೆ ಅಷ್ಟು ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೆ ನೀನು. ಎಲ್ಲಿದ್ದೆ ಇಷ್ಟರಿಂದ? ನಂಗೆ ತಲೆ ಬಗ್ಸ್ಕೊಂಡಿದ್ರೆ ಅದಕ್ಕೇನು ಅರ್ಥ? ಮಾತಾಡ್ಬೇಕು, ಮಾತಾಡಿದ್ರಲ್ಲ ನಂಗೂ ತಿಳಿಯೋದು. ಹಾ,
ಎಲ್ಲೋ ಏನೋ ಬಿಡು ಜಡ್ಜ, ಇವಾಗ ಅದ್ರ ಕತೆ ಎಲ್ಲ ಯಾಕ? ಇವಾಗ ಮನೆಗೆ ಬಂದಿದ್ದೀನಲ್ಲ.
ಇಷ್ಟಿನಿಂದ ಎಲ್ಲಿದ್ರಿ ಅಂತ ಕೇಳ್ತಾ ಇರೋದು ನಾನು. ಮನೆಗೆ ಬಂದಿರೋ ವಿಷಯ ಅಲ್ಲ, ಎಲ್ಲಿದ್ರಿ ಇಷ್ಟಿನಿಂದ? ಯಾಕ ಏನೊಂದು ತೊಂದರೆ ಆಗಿತ್ತಾ? ಹಾ, ಏನೊಂದು ತೊಂದರೆ ಆಗಿತ್ತಾನೆ ಹೇಳು. ನಾನು ಏನಂತ ತಿಳ್ಕೊಳ್ಳೋದು? ಇಷ್ಟಿನಿಂದ ಎಲ್ಲಿದ್ದೆ ಅಂದ್ರೆ ಹೇಳ್ಬೇಕು ತಾನೇ ನೀನು? ಹೇಳಿದ್ರೆ ನಂಗೂ ಒಂಥರ ನೆಮ್ಮದಿ. ಯಾರನ್ನ ಕಿಡ್ನಾಪ್ ಮಾಡಿದ್ರಾ ಅಥವಾ ಏನನ್ನ ಹೆಚ್ಚು ಕಡಿಮೆ ಆಯ್ತಾ? ಏನನ್ನ ಹೇಳ್ಬೇಕು ತಾನೇ? ಏನು ಮಾತಾಡ್ತೀರ ನೀನು? ಹಿಂಗೆ ಕುತ್ಕೊಂಬಿಟ್ರೆ ನಾನು ಏನಂತ ತಿಳ್ಕೊಳೋದು? ಹ್ಞೂ, ಕಿಡ್ನಾಪ್ ಮಾಡ್ತಾರೆ ನಿನ್ನ ಗಂಡನ್ನ, ಕಿಡ್ನಾಪು. ಓಹೋ, ಎಂತ ಮಾತು ಹೇಳ್ಬಿಟ್ಟಮ್ಮ. ಊರವ್ರನ್ನೆಲ್ಲ ಕಿಡ್ನಾಪ್ ಮಾಡ್ತಾರೆ ನಿನ್ ಗಂಡು. ಈ ಅಪ್ಪನ ಕಿಡ್ನಾಪ್ ಮಾಡೋದು ಬೇರೆ ಇವನ್ ಮಖಕ್ಕ. ಮುಚ್ಚ ಬಾಯಿ, ಮುಚ್ಚು ಬಾಯಿ. ಆವಾಗಿಂದ ನೋಡ್ತಾ ಇದ್ದೀನಿ, ಬಾಯಿ ಕದ್ಮೀರಿ ಮಾತಾಡ್ತಾ ಇದ್ಯಾ? ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇಲ್ಲ. ಏನ್ ಕಷ್ಟ ಆಗಿತ್ತೋ ಏನೋ. ಹೊಡಿಯಮ್ಮ ಹೊಡಿ, ಯಾಕ ಸುಮ್ಮನೆ ಆಗೋಗ್ಬಿಟ್ಟೆ? ಹೊಡಿ ಇನ್ನ, ನಿಂಕ ತೃಪ್ತಿ ಆಗೋವರೆಗೂ ಹೊಡಿ. ಎಲ್ಲ ಕಷ್ಟ ಆಗೋಗ್ಬಿಡ್ತೈತೆ ನಿನ್ ಗಂಡಂಕ. ಬಾಯಿ ಬಿಡ್ಸ್ಕೊ, ಎಲ್ಲಿದ್ನು ಅಂತ ಬಿಡ್ಸಮ್ಮ ಬಾಯಿ ನೋಡೋಣ. ಯಾಕೋ ಹಿಂಗ್ ವಿಚಿತ್ರವಾಗಿ ಮಾತಾಡ್ತಾ ಇದೀಯ? ಏನಾಯ್ತು ನಿಂಗೆ? ಏ ಧನು, ನಿನಗೇನೂ ಆಗಿಲ್ಲ, ಬಾಯಿ ಬಿಡ್ಸು ನೋಡೋಣ ನಿನ್ ಗಂಡನ ಕೈಲಿ. ನಾನು ಕೇಳ್ತೀನಿ, ನೀನ್ ಬಾಯಿ ಮುಚ್ಕೊಂಡಿರು. ಆಯ್ತು ಕೇಳು.
ಓನ ಮಗನೇ, ಓನ ಓನ ಅಮ್ಮ ಎಲ್ಲಿ?
ಓ, ಇದಕ್ಕೆ ಪಪ್ಪ ಅನ್ನೋಕ್ಕೆಲ್ಲ ಗೊತ್ತೈತಲ್ಲಮ್ಮ ನನ್ನ ಮುದ್ದು ಕಂದನು.
ಅವನ ಕತೆ ಇರ್ಲಿ, ಅವ್ನು ನಿನ್ನೆ ಮೇಯ್ಸ್ಕೊಂಬತ್ತ ನೀನು ಎರಡು ದಿವಸ ಹೋದ್ಮೇಲೆ. ಇವಾಗ ನೀನು ಹೇಳು, ಎಲ್ಲಿದ್ದೆ ಇಷ್ಟಿನಿಂದ? ಎಲ್ಲಿದ್ದೆ?
ಇನ್ನು ಯಾವಾಗ ಹೇಳ್ತೀನಿ ಬಿಡು ಜಲ್ಜಾ. ಇವಾಗೇನು, ಇವಾಗ ಬಂದಿದ್ದೀನಲ್ಲ ಮನೆಕ, ನಂಗೆ ಯಾರಿಂದನೂ ತೊಂದರೆ ಆಗಿಲ್ಲ, ನನ್ನನ್ನು ಯಾರೂ ಕಿಡ್ನಾಪು ಮಾಡಿಲ್ಲ, ನಾನು ಚೆನ್ನಾಗೇ ಇದ್ದೀನಿ.
ಚೆನ್ನಾಗೇ ಇದೆಯಾ? ಎಲ್ಲಿದ್ದೆ ಅಂತ ಹೇಳು.
ಇವಾಗ ನಾನೇನು ಕೇಳಬೇಡ ಜಲ್ಜಾ, ಇವಾಗ ನಾನೇನು ಕೇಳಬೇಡ. ನಾನು ಅಷ್ಟೊತ್ತು ಮಲ್ಕೊಬೇಕು, ಯಾಕೋ ಜಾಸ್ತಿ ತಲೆನೋತೈತೆ ನಂಕ.
ಇಷ್ಟು ದಿವಸದಿಂದ ಧ್ಯಾನ ಕೂತ್ಕೊಂಡಿದ್ನು, ದೇವ್ರ ಪ್ರತ್ಯಕ್ಷ ಆಗ್ಲಿ ಅಂತ. ಇವಾಗ ನಿದ್ದೋಗ್ಲಿ ಬಿಡಮ್ಮ, ಪಾಪ ನಿದ್ದೋಗ್ಲಿ. ಬಾಯ್ ಬಿಡು. ಎಲ್ಲಿದ್ದೆ ಇಷ್ಟಿನಿಂದ? ಹಾ, ಹೇಳಲ್ಲ ಬಿಡಮ್ಮ, ನಿನ್ ಗಂಡನು ಹೇಳಲ್ಲ ಬಿಡು, ನಾನೇ ಹೇಳ್ತೀನಿ ಕೇಳು. ಹೇಳು, ಎಲ್ಲಿದ್ನು? ಎಲ್ಲಿಂದ ಕರ್ಕೊಂಬಂದು?
ಧನು, ನಾನು ಹೇಳ್ತೀನಿ ಬಿಡು, ಯಾಕೋ ನೀನು ಇಷ್ಟ ಹತ್ರ ಬೀಳ್ತಾ ಇರೋದು? ನಾನು ಹೇಳ್ತೀನಿ ಬಿಡು.
ನೀನು ಬಂಡವಾಳ ನಮ್ಮ ಅಮ್ಮನ್ಗೂ ತಿಳಿಲಿ. ನೀನು ಡಬಲ್ಗೆ ಮಾಡ್ತಾ ಇದೀಯ ಅನ್ನೋದು ನಮ್ಮ ಅಮ್ಮನ್ ತಿಳಿಬೇಡ? ಹಾ, ನೀನು ಎಷ್ಟು ನಾಟಕ ಆಡ್ತಾ ಇದೀಯ ಅಂತ. ಯಾ ಅದೇನು ಹೇಳು, ಯಾಕೋ ಇಷ್ಟೊಂದು ವಿಚಿತ್ರವಾಗಿ ಮಾತಾಡ್ತಾ ಇದೀಯ ಧನು ಇವತ್ತು? ನಾನು ಹೇಳೋ ವಿಷಯ ನೀನು ಕೇಳಿದ್ರೆ ಅಷ್ಟೇ ಇನ್ನಮ್ಮ, ಅಷ್ಟೇ ಇನ್ನ. ಏನು ಅಷ್ಟೇ ಇನ್ನ? ಅದೇನಂತ ಹೇಳು. ನಿನ್ ಗಂಡನ್ಕ ಇನ್ನೊಬ್ಬ ಹೆಂಡತಿ ಇನ್ನೊಬ್ಬ ಮಗಳವಳಮ್ಮ. ಸಾಕು ಬಾಯ್ ಮುಚ್ಚ. ಓ, ನಿಮ್ಮ ಅಪ್ಪನ ಎಲ್ಲ ಹೋಗಿದ್ನಂತ ಇಲ್ದಿದ್ದೆಲ್ಲ ದೂರ ಆಗ್ತೀಯ ನಿಮ್ಮ ಅಪ್ಪನ ಮೇಲೆ ಪಾಪಕ್ಕೆ. ಇನ್ನೊಬ್ಬ ಹೆಂಡತಿ ಇನ್ನೊಬ್ಬ ಮಗಳಂತ. ಓ, ಎಂತ ಮಾತು ಹೇಳ್ತಾನೆ ನೋಡು. ಹೋಗು ಹೋಗಿ ಯಾರೋ ಮಲ್ಕೊ ಹೋಗು, ಹೋಗು ಮಲ್ಕೊಬೇಕಂದಲ್ಲ, ಹೋಗು ರಶತ್ ಮಲ್ಕೊ ಹೋಗು. ಅಮ್ಮ, ನನ್ನ ಮಾತು ಕೇಳಿಲ್ಲ. ನೀನು ಹೇಳೋದು ಬೇಡ, ನಾನು ಕೇಳೋದು ಬೇಡ. ನಿಮ್ಮ ಅಪ್ಪನ ಎಂತವನಂತ ನನಗೆ ತಿಳಿದಾ? ಹಾ, ನಾನು ಇಷ್ಟಪಟ್ಟು ಮದುವೆ ಆಗಿದ್ದು ನನಗೆ ಮೋಸ ಮಾಡ್ತಾನೆ ನಿಮ್ಮ ಅಪ್ಪನ? ಇಲ್ಲೇ ನೋಡು, ನೀನು ತಪ್ಪು ತಿಳ್ಕೊಂಡಿರೋದು, ಇಲ್ಲೇ ತಪ್ಪು ತಿಳ್ಕೊಂಡಿರೋದು ನೀನು. ನಿನ್ಗೆ ಮೋಸ ಆಗೈತಮ್ಮ. ನಿಮ್ಮ ಅಪ್ಪನ ನಂಗೆ ಯಾವ ಕಾಲಕ್ಕೆ ಮೋಸ ಮಾಡಬೇಕು, ಯಾವ ಕಾಲಕ್ಕೆ ಮೋಸ ಮಾಡಬೇಕು? ನಿಮ್ಮ ಅಪ್ಪನಿಗೋಸ್ಕರ ನಾನು ಹುಟ್ಟಿದ ಮನ್ಕೆ ಹೋಗಿಲ್ಲ. ನನ್ನ ಮದುವೆ ಆದ್ಮೇಲೆ ಒಂದೇ ಒಂದ್ ಸತಿ ಹೋಗಿರೋದು. ಅದು ಶೋಭಿತಾ ನೀನು ಇಷ್ಟಪಡ್ತಾ ಇದ್ದೀರಿ ಅಂತ ನಿಮ್ಮ ಮಾವನ ಹತ್ರ ಮಾತಾಡಕ್ ಹೋಗಿರೋದು ಅಷ್ಟೇ. ತಿರ್ಗಿ ಹೋಗೇ ಇಲ್ಲ ನಾನು. ಆ ನಂಬಿಕೆನ ಅಪ್ಪನ ಉಳಿಸ್ಕೊಂಡವನೇನಮ್ಮ? ಉಳಿಸ್ಕೊಂಡವನಾ? ಹಾ, ಯಾರಿದ್ರ ಮನೆಯಲ್ಲಿ? ಓ, ಯಾರಮ್ಮ? ಬಾಮ್ಮ ಒಳಕ್ಕೆ.
ಅಯ್ಯೋ, ಶಾಂತಿ ಯಾಕೆ ಬಂದಿಲ್ಲಿಗೆ?
ಯಾರು ಬೇಕಾಗಿತ್ತಮ್ಮ? ಹಾ, ಹೈ, ಯಾಕೆ ಬಂದಿರೋದು ನಮ್ಮನೆಗೆ? ನಡಿ ಇಲ್ಲಿಂದ ಆಚೆ ನಡಿ. ಅಮ್ಮ, ಅವಳ ಕತ್ತಿಡ್ದು ಆಚೆ ನೆಟ್ಟಮ್ಮ, ಕತ್ತಿಡ್ದು ಆಚೆ ನೆಟ್ಟು. ಏಯ್, ಏನೋ ದಾರಿ ತಪ್ಪಿ ಬಂದವರು, ಸುಮ್ಮನೆ ಇರೋ. ಯಾಕೋ ಮನೆಗೆ ಬಂದವ್ರನ್ನೆಲ್ಲ ಹಿಂಗೆ ಗತ್ರದೇ ಆತೈತೇನೋ? ಹಾ, ಅವ್ರು ನಾಲ್ಕರ ಕಡೆ ಹೇಳ್ಕೊಳಲ್ಲ ನೋಡ್ದಪ್ಪ, ಅವ್ರ ಮನೆಗೆ ಹೋದ್ವಿ ಹಂಗಾಮ್ ತಪ್ಪಿ ಅವ್ರು ಹೆಂಗಂದ್ರೆ ಹಂಗೆ ಮಾತಾಡ್ತಾರೆ ಅಂತ. ಸ್ವಲ್ಪ ಬಾಯ್ ಮುಚ್ಕೊಂಡಿರೋ. ಬಾಮ್ಮ, ಬಾಯಲ್ಲಿ ಕೂತ್ಕೋ ಬಾ. ಯಾವೂರಮ್ಮ? ಏನಕ್ಕೆ ಇಲ್ಲಿಗೆ ಬಂದಿರೋದು? ಹಾ, ನೀರೇನು ಕುಡಿತೀಯಾ? ಹ್ಞೂ, ನೀರೇನು ಬೇಡಮ್ಮ. ಕಾಫಿ ಏನು ಕುಡಿತೀಯಾ? ಊಟ ಏನಾರು ಮಾಡಮ್ಮ? ಇಲ್ಲಮ್ಮ, ಎಲ್ಲ ಮುಗಿಸ್ಕೊಂಡೆ ಬಂದೆ. ಯಾರ ಮನೆಗೆ ಬಂದಿದ್ದಮ್ಮ? ಅಮ್ಮ, ಹೋಗಿ ಹೋಗಿ ಇವಳನ್ನ ಕರ್ಕೊಂಬಂದು ನಮ್ಮನೆ ಕುಳ್ಸಿದ್ಯಲ್ಲಮ್ಮ, ನಿಂಗೇನು ಬುದ್ಧಿ ಐತೇನಮ್ಮ? ಕಳ್ಸಮ್ಮ ಇವಳ ಮನೆಯಿಂದ ಆಚೆಗೆ. ಧನು, ಯಾಕೋ ಇವತ್ತು ಏನಾಯ್ತು ನಿಂಗೆ? ಅಮ್ಮ, ನನ್ನ ಮಾತು ಕೇಳು, ನನ್ನ ಮಾತು ಕೇಳಮ್ಮ. ನಾನು ಯಾವತ್ತಾದ್ರೂ ಇಷ್ಟೊಂದು ಕೋಪದಲ್ಲಿ ಮಾತಾಡಿದ್ದೀನಿ ನಿಮ್ಮ ಹತ್ರ? ಇವ್ರನ್ನೆಲ್ಲ ಆಚೆ ಹಾಕಮ್ಮ. ಅಮ್ಮ, ಹುಡುಗಿನ ಆಚೆ ಕಳ್ಸಮ್ಮ ನೀನು ಫಸ್ಟು ಕಳ್ಸಮ್ಮ. ನೀವ್ಯಾಕೆ ಅಮ್ಮಕ್ಕ ಆ ಕಡೆ ತಿರ್ಸ್ಕೊಂಡು ಕೂತಿದ್ದೀರಾ? ಏನಾಯ್ತು? ಹಾ, ಏನು ನಮ್ಮನೆಗೆ ಒಬ್ಬೊಬ್ರು ಒಂದೊಂಥರ ಆಡ್ತಾ ಇದ್ದೀರಲ್ಲ? ಹಾ, ಯಾರ ಮನೆಗೆ ಬಂದಿರೋದಮ್ಮ ನೀನು? ನಡಿ, ಅವ್ರ ಮನೆ ತೋರಿಸ್ತೀನಿ. ಯಾರ ಮನೆಗೆ ಬಂದಿದ್ಯಾ? ಯಾರ ಮನೆಗೂ ಏನಕ್ಕಮ್ಮ ಬರ್ತಾಳೆ? ನಮ್ಮ ಮನೆಗಮ್ಮ ಬಂದಿರೋದು, ನಮ್ಮ ಮನೆಗೆ ಬಂದಿರೋದು. ಯಾರ ಈ ಹುಡುಗಿ ಹೊಸ ಹುಡುಗಿ ನಮ್ಮ ಮನೆಗೆ ಏನಕ್ಕೋ ಬರ್ತಾಳೆ? ಏನ್ ನಮ್ಮ ನೆಂಟ್ರ? ಹಾ, ನಮ್ಮ ನೆಂಟ್ರೇನು? ನಮ್ಗೆ ಯಾರು ಅವ್ರ ನೆಂಟ್ರು? ನಿಮ್ಮ ಸೋದರತ್ತೆ ಒಬ್ಳು, ಆಮೇಲೆ ಅಖಿಲಮ್ಮನವರು, ನಮ್ಮ ಅತ್ತಿಗೆ ಅವ್ರು, ನಮ್ಮ ಅಣ್ಣವರು, ಅಷ್ಟು ಬಿಟ್ರೆ ಇನ್ಯಾರವ್ರೆ? ಹಾ, ನಮ್ಮ ನೆಂಟ್ರ ಹಾಕೋತಾಳೆ ಹುಡುಗಿ. ದಾರಿ ತಪ್ಪಿ ಬಂದವಳೆ, ಬಾಯ್ಸ್ಕೊಂಡಿರು ನೀನು. ರೇಗ್ ಬೇಡ ಸುಮ್ಮನೆ, ಪಾಪ ಹೆಣ್ಮಗು ಭಯ ಬೀಳ್ತಾಳೆ. ಭಯ ಬೀಳೋರಲ್ಲಮ್ಮ ಇವರು, ನಿನಗೆ ಭಯ ಬೀಳ್ತಾರೋ? ಧನು, ಬಾಯ್ ಮುಚ್ಕೊಂಡಿರ್ತೀಯಾ? ಯಾರ ಮನೆಗಮ್ಮ ಬಂದಿರೋದು ನೀನು? ಹಾ, ಮಾತಾಡಮ್ಮ. ನಿನಗೆ ಒಳ್ಳೆ ಮಾತನ್ನ ಕೇಳಿದ್ರೆ ಅರ್ಥ ಆಗಲ್ಲ ಇದು. ನಡಿ ಆಚೆಗೆ, ನಡಿ ಆಚೆಗೆ. ಬಿಡು ಧನುವಣ್ಣ, ಬಿಡು ಧನುವಣ್ಣ. ಯಾರ ನಿಂಗಣ್ಣ? ಯಾರು ನಿಂಗಣ್ಣ? ನಡಿ ಆಚೆಗೆ, ನಡಿಯೇ, ನಡಿ ಆಚೆಗೆ, ನಡಿಯೇ. ಧನು, ಬಾಯ್ ಕಡೆ, ಬಾಯ್ ಕಡೆ, ಬಾಯ್ ಕಡೆ. ಯಾಕೆ ಹಿಂಗ್ ಮಾಡ್ತಾ ಇದೀಯ ನೀನು? ಅಮ್ಮ, ನಿಂಗೇನು ಗೊತ್ತಾಗಲ್ಲ, ಸುಮ್ಮನೆ ಇರಮ್ಮ. ಏಯ್, ಎದ್ದೇಳ ಮೇಲೆ, ಎದ್ದೇಳ. ಯಾರ ನಮ್ಮ ಮನೆ ತೋರಿಸಿದ್ ನಿಂಗೆ? ಯಾರು ಹೇಳಿದ್ ನಮ್ಮ ಮನೆಗೆ ಬರಕ್ಕೆ? ನಡಿಯೇ. ಧನುವಣ್ಣ ಬಿಡು ಧನುವಣ್ಣ. ಯಾಕೆ ಧನುವಣ್ಣ? ನೀನೊಂದ್ಸರಿ ಏನಾದ್ರು ಅಣ್ಣ ಅಂತ ಕರೆದ್ರೆ ನಿಂಗೆ ಐತೆ ಗ್ರಾಚಾರ. ಎದ್ದೇಳ ಮೇಲೆ ಇಲ್ಲಿಂದ, ಎದ್ದೇಳ. ನೋಡ್ದೇನಮ್ಮ, ನಿನ್ ಗಂಡನು ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗ್ ಕುತ್ಕೊಂಡವನೆ, ಮಕ ಆ ಕಡೆ ತಿರ್ಸ್ಕೊಂಡು. ಹಾ ಧನು, ಬಾ ನಿನ್ ಕಡೆ, ಬಾ ನಿನ್ ಕಡೆ, ನಾನು ಮಾತಾಡ್ತೀನಿ ಬಾರೋ, ಮಾತಾಡ್ತೀನಿ ಬಾ. ನಡಿಯೇ. ಏಯ್, ಅರ್ಥ ಆಗ್ತಾ ಇಲ್ಲ ನಿನ್ಗೆ? ನಡಿಯೇ ಇಲ್ಲಿಂದ, ಜುಟ್ಟು ಇಟ್ಕೊಂಡು ಹೇಳ್ಕೊಂಡು ಹೋಗ್ತೀನಿ ನೋಡ್ಕಾ. ಧನು, ಯಾಕೋ ಹೆಣ್ಮಕ್ಳ ಹತ್ರ ಇಷ್ಟೊಂದು ರೂಢಾಗಿ ನಡ್ಕೊಂತ ಇದೆಯಾ ಯಾಕೋ? ಅದೊಂದು ಹೆಣ್ಮಗು, ಹೆಣ್ಣು ಮಕ್ಳು ಅವರು, ಅವ್ರೊಂದು ರಾಕ್ಷಸರಮ್ಮ, ರಾಕ್ಷಸರು. ನಿನ್ಗೇನ್ ಗೊತ್ತು ಅವ್ರ ವಿಷಯ ಎಲ್ಲ? ಏ, ಯಾರು ಅವರು? ಏನಾಯ್ತು? ಹಾ, ಯಾರು ಹುಡುಗಿ ನಿನ್ಗೆ ಗೊತ್ತಾ? ಈ ಮಾತು ನಿನ್ ಗಂಡನ್ ಕೇಳು. ಯಾರು ಹುಡುಗಿ ಅಂತ ಹೇಳ್ಬಿಟ್ಟು ನಿನ್ ಗಂಡನ್ ಕೇಳಿ ಹೇಳ್ತಾನೆ. ಬಾಯ್ ಬಿಡ್ಸು ನಿನ್ ಗಂಡನ ಹತ್ರ, ಹೇಳಿ ನೋಡೋಣ. ಸರಿ, ಯಾರು ಹುಡುಗಿ? ಹಾ, ಯಾರು ಹುಡುಗಿ? ಯಾರಂತ ಹೇಳ್ತೀರಾ?
ಜಲ್ಜಾ, ಇವಾಗ ನನ್ನನ್ನೇನು ಕೇಳಬೇಡ ಜಲ್ಜಾ, ಒಂದೆರಡು ದಿವಸ ಟೈಮ್ ಕೊಡು ಜಲ್ಜಾ ನನಗೆ.
ಕೊಡು ಇನ್ನೂ ಒಂದ್ ಎರಡು ದಿವಸ ಟೈಮು, ಹೇಳ್ತಾನೆ. ಒಂದೇ ಸರಿ ನಿನ್ ತಲೆ ಮೇಲೆ ಚಪ್ಪಡಿ ಎತ್ತಾಕ್ಬಿಡ್ತಾನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.